ಸ್ನೇಹಿತರೆ, ಇಂದು ನಾನು ನಿಮಗೆ ಒಂದು ವಶೀಕರಣ ಮಂತ್ರ ತಗೊಂಡು ಬಂದಿದ್ದೀನಿ ಸ್ನೇಹಿತರೆ. ಇದು ಯಾವ ಥರ ಮಾಡಬೇಕು, ಹೇಗೆ ಮಾಡಬೇಕು ತಿಳಿಸ್ಕೊಡ್ತೀನಿ. ಇಲ್ಲಿ ತನಕ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏಕೆ ಅಂದರೆ ಮುಂದೆ ನಾನು ಏನು ವೀಡಿಯೋಸ್ ಬಿಡ್ತೀನಿ ಅದೆಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರುತ್ತೆ. ಬನ್ನಿ ಇದರ ವಿಧಿ ವಿಧಾನ ತಿಳ್ಕೊಳ. ಸ್ನೇಹಿತರೆ, ಈಗ ನಾವು ತುಂಬ ಅಂದರೆ ತುಂಬ ಒಬ್ಬರನ್ನ ಇಷ್ಟಪಡ್ತಿರ್ತೀವಿ. ನಮ್ಮ ಹತ್ರ ಚೆನ್ನಾಗೇ ಇರ್ತಾರೆ, ಆದರೆ ಆ ಒಂದು ವಿಷಯದಲ್ಲಿ ಪ್ರೀತಿ ಪ್ರೇಮದ ವಿಚಾರದಲ್ಲಿ ನಮ್ಮ ಕಡೆ ಕ್ಯಾರೆ ಅಂತಲೂ ನೋಡ್ತಿರಲ್ಲ, ಅದ್ರ ಬಗ್ಗೆ ಕಾಳಜಿ ಅನ್ನೋದೇ ಇರಲ್ಲ. ಅಂತಹವರು ಈ ಕ್ರಿಯೆ ಮಾಡ್ಬೋದು. ಏನಿಲ್ಲ, ಸೋಮವಾರದ ದಿನ ಈ ಕ್ರಿಯೆ ಸ್ಟಾರ್ಟ್ ಮಾಡಿ, ಅವರ ಫೋಟೋ ಕಲೆಕ್ಟ್ ಮಾಡ್ಕೊಳ್ಳಿ. ಸಮಯ ಯಾವಾಗ ಬೇಕಿದ್ರೂ ಮಾಡ್ಬೋದು. ದಿಕ್ಕು ಬಂದು ಉತ್ತರ ದಿಕ್ಕು. ಎರಡೇ ಎರಡು ಲವಂಗ ಬೇಕು. ಎರಡು ಲವಂಗ ತಗೊಳ್ಳಿ. ತಗೊಂಡು ನಿಮ್ಮ ಫೋಟೋ ಬಲಗೈಲಿ ಇಟ್ಕೊಂಡು ಆ ಒಂದು ಲವಂಗ ನಿಮ್ಮ ಕೈಯಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಂಡು ಸೋಮವಾರದ ದಿನ ಬೆಳಿಗ್ಗೆಯಿಂದ ರಾತ್ರಿ ಒಳಗೆ ಯಾವಾಗ ಬೇಕಿದ್ರೂ ಮಾಡಿ. ಇವಾಗ ನಾನು ಏನು ಮಂತ್ರ ಕೊಡ್ತೀನೋ ಆ ಮಂತ್ರನ ಇನ್ನೂರ ಐವತ್ತೊಂದು ಸಾರಿ ಪಠನೆ ಮಾಡಿ ಸಾಕು. ಸಾವಿರ ಹತ್ತು ಸಾವಿರ ಬೇಕಾಗಿಲ್ಲ, ಕೇವಲ ಇನ್ನೂರ ಐವತ್ತ ಒಂದು ಸಾರಿ. ಮಂತ್ರ ಹೀಗಿದೆ: ಓಂ ಕಾಳೇಶ್ವರ ಮಹಾಕಾಳೇಶ್ವರಿ ಅಮ್ಮುಖಿ ಸರ್ವ ಲೋಗಾಯ ವಶೀಕರಣ ಸ್ವೀಕಾರ ಕುರು. ಮಂತ್ರ ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ ಸ್ನೇಹಿತರೆ. ಓಂ ಕಾಳೇಶ್ವರ ಮಹಾಕಾಳೇಶ್ವರಿ ಹಮ್ಮುಖಿ ಸರ್ವಲೋಗಾಯ ವಶೀಕರಣ ಸ್ವೀಕಾರ ಕುರು. ಹಮ್ಮುಖಿ ಅನ್ನೋ ಜಾಗದಲ್ಲಿ ನಿಮ್ಗೆ ಯಾರು ಬೇಕಾಗಿದ್ದಾರೆ ಅವ್ರ ಹೆಸರನ್ನ ಸೇರಿಸ್ಬಿಟ್ಟು ಮಂತ್ರ ಪಠನೆ ಮಾಡಿ. ಮಂತ್ರ ಎಲ್ಲ ಮುಗಿದ ಮೇಲೆ ಆ ನಿಮ್ಮ ಕೈಯಲ್ಲಿರುವ ಎರಡೂ ಲವಂಗ ತಗೊಂಡು ಹೋಗ್ಬಿಟ್ಟು ಅವರ ಮನೆಯ ಬಾಗಿಲ ಹತ್ರ ಅಕ್ಕ ಪಕ್ಕದಲ್ಲಿ ಹಾಕಿ ಬಂದ್ಬಿಡಿ ಸಾಕು. ಆಮೇಲೆ ನೋಡಿ, ನಿಮಗೆ ಗೊತ್ತಾಗುತ್ತೆ ಅವ್ರಿಗೆ ನಿಮಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತಾರೆ ಅಂದರೆ ಜಗತ್ತಲ್ಲಿ ನಿಮ್ಮನ್ನ ಬಿಟ್ಟು ಬೇರೆ ಯಾರೂ ಇಲ್ಲ ಅವರಿಗೆ. ಆ ಅಷ್ಟು ರೀತಿಯಾಗಿ ಆ ರೀತಿಯಾಗಿ ನಿಮ್ಮ ಪ್ರೀತಿ ಪ್ರೇಮದಲ್ಲಿ ವಿಚಲಿತರಾಗ್ಬಿಡ್ತಾರೆ, ಹುಚ್ಚರಾಗ್ಬಿಡ್ತಾರೆ. ಮಾಡಿ. ಕಣ್.